ನಮಸ್ಕಾರ ಸ್ನೇಹಿತರೆ, ಒಂದು ವಿಶೇಷವಾದಂತಹ ಒಂದು ಜಾಗಕ್ಕೆ ಇವತ್ತಿನ ದಿನ ನಾನು ಭೇಟಿಯನ್ನ ಕೊಟ್ಟಿದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಗೋವರ್ಧನ ಗಿರಿ ಕ್ಷೇತ್ರ ನೆನಪಿಗೆ ಬರ್ತಾ ಇದೆ ಅಲ್ವಾ? ಗೋವರ್ಧನ ಗಿರಿ ಕ್ಷೇತ್ರ ಎಂದ್ರೇನು? ಗೋವರ್ಧನ ಗಿರಿ ಕ್ಷೇತ್ರ ಎಲ್ಲಿದೆ? ಹಿಂದೂ ಧರ್ಮದಲ್ಲಿ ಗೋವರ್ಧನ ಗಿರಿ ಕ್ಷೇತ್ರಕ್ಕೆ ಇರುವಂತಹ ಮಹತ್ವ ಏನು ತಿಳಿದುಕೊಳ್ಳೋಣ ಬನ್ನಿ ವಿಶೇಷ ದೇವಾಲಯದ ದರ್ಶನದೊಂದಿಗೆ. ಸ್ನೇಹಿತರೆ, ಗೋವರ್ಧನಗಿರಿ ಒಂದು ಪರ್ವತ. ಇದು ಯಮುನಾ ನದಿ ತೀರದ ಬೃಂದಾವನ ಹತ್ತಿರ ಇದೆ. ಒಮ್ಮೆ ನಂದಗೋಕುಲದಲ್ಲಿ ಗೊಲ್ಲರು ಇಂದ್ರನಿಗಾಗಿ ಯಾಗವನ್ನ ಏರ್ಪಡಿಸಿದ್ರು. ಆದರೆ ಕೃಷ್ಣ ಯಾಗಕ್ಕೆ ಬದಲಾಗಿ ಗೋವರ್ಧನ ಗಿರಿಯನ್ನ ಪೂಜಿಸಲು ಸೂಚಿಸ್ತಾನೆ. ಇದಕ್ಕೆ ಕೋಪಗೊಂಡ ಇಂದ್ರನು ಗೋಕುಲವು ಮುಳುಗುವಂತೆ ಮಳೆ ಸುರಿಸ್ತಾನೆ. ಆಗ ಕೃಷ್ಣ ತನ್ನ ಕಿರು ಬೆರಳಿನಿಂದ ಗೋವರ್ಧನಗಿರಿ ಕ್ಷೇತ್ರವನ್ನ, ಗೋವರ್ಧನಗಿರಿ ಪರ್ವತವನ್ನ ಎತ್ತಿ ಕೊಡೆಯಂತೆ ಹಿಡಿದು ಗೊಲ್ಲರು ದನ ಕರುಗಳಿಗೆ ರಕ್ಷಣೆಯನ್ನ ನೀಡ್ತಾನೆ. ಆದ್ದರಿಂದಲೇ ಶ್ರೀಕೃಷ್ಣನಿಗೆ ಗೋವರ್ಧನ ದಾರಿ ಅಂತ ಹೇಳ್ತಾರೆ. ಇದರ ಸ್ಮರಣಾರ್ಥವಾಗಿ, ಇದರ ನೆನಪು ನಮಗೆ ಮರಿ ಮರುಕಳಿಸುವಂತೆ ಬೆಂಗಳೂರಿನಲ್ಲಿರ್ತಕ್ಕಂತಹ ಬಸವನಗುಡಿಯಲ್ಲಿ ಬಸವನಗುಡಿಯ ಮುಖ್ಯ ರಸ್ತೆಯಲ್ಲೊಂದು ಗೋವರ್ಧನಗಿರಿ ಕ್ಷೇತ್ರವನ್ನ ಕೃತಕವಾಗಿ ನಿರ್ಮಿಸಿದ್ದಾರೆ. ನಾವೀಗ ವಿಡಿಯೋದಲ್ಲಿ ನೋಡ್ತಾ ಇದೀವಲ್ವಾ, ಕೃತಕವಾದಂತಹ ಇದೊಂದು ಆ ಗಿರಿಕ್ಷೇತ್ರ, ಬಂಡೆ ಕಲ್ಲಿನಲ್ಲಿ ಗುಹೆಯನ್ನ ನಿರ್ಮಾಣ ಮಾಡಿರುವಂತಹದ್ದು. ಸಹಜವಾದಂತಹ ಬಂಡೆಗಳನ್ನ ಕೊರೆದು ಈ ಸುಂದರ ಗೋವರ್ಧನಗಿರಿ ಕ್ಷೇತ್ರವನ್ನ, ಗಿರಿಕ್ಷೇತ್ರ ಎಂಬ ವಿಶಾಲ ದೊಡ್ಡ ಬಂಡೆಯ ನಡುವಿನ ಭಾಗದ ಕಲ್ಲನ್ನ ಹೊರ ತೆಗೆಯಲಾಗಿದ್ದು, ಸಹಜವಾದಂತಹ ಗುಹೆಯಂತೆ ನಿರ್ಮಿಸಿದ ಅದರ ಒಳಗೆ ಗೋವರ್ಧನಧಾರಿ ಶ್ರೀಕೃಷ್ಣನ ಶಿಲೆಯ ಮೂರ್ತಿಯನ್ನ ಸ್ಥಾಪಿಸ್ ಸ್ಥಾಪಿಸಿ. ಹಾಗಾದ್ರೆ ಈ ಒರಿಜಿನಲ್ ಗೋವರ್ಧನ ಕ್ಷೇತ್ರ ಎಲ್ಲಿದೆ? ಗೋವರ್ಧನ ಕ್ಷೇತ್ರವನ್ನ ನಾವು ಎಲ್ಲಿ ಕಾಣಬಹುದು ಅಂದ್ರೆ ಭಾರತದ ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯಲ್ಲಿದೆ ಈ ಒಂದು ಗೋವರ್ಧನ ಕ್ಷೇತ್ರ. ಶ್ರೀಕೃಷ್ಣನ ಭಕ್ತರಿಗೆ ಇದು ಪರಮ ಪವಿತ್ರ ವಿಶೇಷ ಸ್ಥಳ. ನೀವೇನಾದ್ರೂ ಈ ಗೋವರ್ಧನ ಕ್ಷೇತ್ರ ನೋಡ್ಬೇಕಾದ್ರೆ ಬೆಂಗಳೂರಿನ ಬುಲ್ ಟೆಂಪಲ್ ರಸ್ತೆಯಲ್ಲಿ ಸಾಗಿದರೆ ಬಸವನಗುಡಿಯಲ್ಲಿ ನೋಡಬಹುದು. ಆಹಾ, ಹಾಗೆಯೇ ಮರೆಯದೆ ದೊಡ್ಡ ಗಣಪತಿ ದೇವಾಲಯ, ದೊಡ್ಡ ಬಸವಣ್ಣನನ್ನ ನೋಡ್ಕೊಂಡು ಬನ್ನಿ. ಗೋವರ್ಧನಗಿರಿ ಕ್ಷೇತ್ರದಿಂದ ಬಹಳ ಹತ್ತಿರವೇ ಇದೆ ಈ ದೇವಾಲಯಗಳು. ಕಾಲ್ನಡಿಗೆಯಲ್ಲಿ ಸಾಗಿದರೆ ಸಾಕು, ಇವುಗಳನ್ನು ಕೂಡ ನೀವು ಕಾಣಬಹುದು. ಇನ್ನು ಗುಹೆಯ ಒಳಗಡೆ ನಾವು ನೋಡ್ತಾ ಇದೀವಲ್ವಾ, ಒಂದು ಕೃಷ್ಣನ ಬಾಲ ಲೀಲೆಗಳನ್ನ, ಹಾಗೆ ಕೃಷ್ಣನ ಆ ನೆನಪುಗಳನ್ನ ಮರುಕಳಿಸುವಂತಹ ಕೆತ್ತನೆಗಳನ್ನ ಹಾಗೆ ಆ ಸುಂದರವಾದಂತಹ ಚಿತ್ರಗಳನ್ನ ಕೂಡ ಬಿಡಿಸಿದ್ದಾರೆ. ಹಾಗೆ ನಮ್ಗೆ ಆ ಗೋವರ್ಧನಗಿರಿ ಕ್ಷೇತ್ರವನ್ನ ನೋಡೋದಿಕ್ಕೆ ಅವಕಾಶ ಇಲ್ಲದೆ ಇರುವಂತಹವರು ಈ ಜಾಗಕ್ಕೆ ಭೇಟಿಯನ್ನ ಕೊಟ್ರೆ ನಮ್ಗೆ ಆ ಅಂತಹದೇ ಒಂದು ಸುಂದರ ಅನುಭವ ಕೂಡ ಉಂಟಾಗುತ್ತೆ. ಇಲ್ಲಿ ನಾವು ಎಂಟ್ರೆನ್ಸ್ ಅಲ್ಲಿ ಎಂಟರ್ ಆದ ತಕ್ಷಣ ನಮ್ಮ ಒಂದು ಚಪ್ಪಲಿಗಳನ್ನ ಇಲ್ಲಿ ಆಚೆ ಬಿಟ್ಟೆ ನಾವು ಒಳಗಡೆ ಎಂಟ್ರಿಯನ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ಸಾಂಪ್ರದಾಯಿಕ ಉಡುಗೆಗೆ ಮಹತ್ವವನ್ನ ಕೊಡ್ತಾರೆ. ನಾವಿಲ್ಲಿ ವಿಸಿಟ್ ಮಾಡ್ಬೇಕಾದ್ರೆ ಆ ಸಾಂಪ್ರದಾಯಿಕ ಉಡುಗೆ ಜೊತೆ ಬರ್ಬೇಕು ಅನ್ನೋ ಒಂದು ಸೂಚನೆಯನ್ನ ಕೂಡ ಹಾಕಿದ್ದಾರೆ ದೇವಾಲಯದ ಒಳಗಡೆ. ಇನ್ನು ಪ್ರವೇಶ ಶುಲ್ಕ ಇಲ್ಲ, ಇಲ್ಲಿ ಆ ಫ್ರೀ ಎಂಟ್ರಿ ಇದೆ. ಆ ಎಂಟ್ರಿಯಿಂದ ನಾವು ಒಳಗಡೆ ಹೋದ್ರೆ ಗುಹೆಯ ರೀತಿಯ ನಮ್ಗೆ ಆ ಒಂದು ವಿಶೇಷವಾದಂತಹ ಅನುಭವ ಸಿಗುತ್ತೆ. ನಾವೀಗ ಆ ಗುಹೆಯ ಮುಖಾಂತರನೇ ಸಾಗಿ ಮುಂದೆ ಹೋಗ್ತಾ ಇದ್ವಿ. ಗೋವರ್ಧನ ಗಿರಿ ಕ್ಷೇತ್ರ ನೀವು ನೀವೇನಾದ್ರೂ ನೋಡ್ಬೇಕು ಅಂತ ಅಂದ್ಕೊಂಡಿದ್ರೆ ಪ್ರವೇಶ ಬೆಳಗ್ಗೆ ಆರರಿಂದ, ಅಂದ್ರೆ ಬೆಳಗ್ಗೆ ಆರು ಗಂಟೆಗೆ ಈ ಒಂದು ಕ್ಷೇತ್ರ ನೋಡೋದಕ್ಕೆ ಎಂಟರ್ ಇರುತ್ತೆ. ಸಂಜೆ ಎಂಟು ಮೂವತ್ತರವರೆಗೆ ಕೂಡ ಓಪನ್ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಭೇಟಿಯನ್ನ ಕೊಡಬಹುದು. ಯಾವುದೇ ರೀತಿ ಪ್ರವೇಶ ಶುಲ್ಕ ಇಲ್ಲ. ಕೃಷ್ಣ ಅದ್ಭುತ ಕೃಷ್ಣನ ಅದ್ಭುತ ಮೂರ್ತಿ ಖಂಡಿತ ನಿಮ್ಮ ಮನಸ್ಸಿಗೆ ಆನಂದವನ್ನ ನೀಡುತ್ತೆ. ಹಾಗೇನೆ ನಾವು ಈ ದೇವಾಲಯದಲ್ಲಿ ಆ ಕೃಷ್ಣ ತನ್ನ ಕಿರು ಬೆರಳಿನಿಂದ ಗೋವರ್ಧನ ಗಿರಿ ಬೆಟ್ಟವನ್ನ ಅಥವಾ ಪರ್ವತವನ್ನ ಮೇಲೆ ಎತ್ತಿರುವ ಹಾಗೆ ಕೃಷ್ಣನ ಒಂದು ಮೂರ್ತಿಯನ್ನ ಕೆತ್ತಿದ್ದಾರೆ. ವಿಶೇಷವಾದ ದೀಪಾಲಂಕಾರ, ಹಾಗೇನೆ ಆ ತುಳಸಿ ಕೃಷ್ಣನಿಗೆ ತುಂಬಾನೇ ಇಷ್ಟವಾದಂತಹದ್ದು. ಅಂತಹ ತುಳಸಿಯನ್ನ ಅರ್ಪಿಸ್ತಾರೆ ಆ ಇಲ್ಲಿ ಬರುವಂತಹ ಭಕ್ತರು. ಹಾಗೇನೆ ಆ ಗೋವರ್ಧನಗಿರಿ ಕ್ಷೇತ್ರಕ್ಕೆ ಹೋಗಿ ಬಂದಷ್ಟೇ ಆನಂದವನ್ನ ಕೂಡ ಕೃಷ್ಣನ ಮೂರ್ತಿಯ ಜೊತೆಗೆ ನಾವಿಲ್ಲಿ ನೋಡ್ತಾ ಇರೋಂತಹದ್ದು ಆ ಕೃಷ್ಣನು ತನ್ನ ಬಾಲ್ಯದಲ್ಲಿ ಯಾವ ರೀತಿಯಾಗಿ ಆ ಒಂದು ಪವಾಡಗಳನ್ನ ನಡೆಸ್ತಾನೆ ಅದನ್ನ ಕೂಡ ನಾವು ಇಲ್ಲಿ ನೋಡ್ತೀವಿ. ಕೃಷ್ಣನ ಬಾಲಲೀಲೆಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಇನ್ನು ವಿಶೇಷವಾಗಿ ಕೃಷ್ಣನ ಆ ಮತ್ತು ತಾಯಿ ಯಶೋದೆಯ ಒಂದಷ್ಟು ಚಿತ್ರಗಳು ಕೂಡ ನಮ್ಮನ್ನ ಮನಸ್ಸೆಳೀತವೆ ಈ ಗುಹೆಯ ಒಳಗಡೆ. ಇನ್ನು ಆ ಒಂದಷ್ಟು ಕಡೆ ನಮ್ಗೆ ಇಲ್ಲಿ ಆ ಕೃಷ್ಣನ ಬಾಲಲೀಲೆಗಳು ಕೂಡ ನೆನಪಿಗೆ ತರಿಸ್ತವೆ. ಅಂತಹ ಚಿತ್ರಗಳನ್ನ ಕೂಡ ತುಂಬಾನೇ ಅದ್ಭುತವಾಗಿ ಬಿಡಿಸಿದ್ದಾರೆ ಗುಹೆಯ ಒಳಗಡೆ. ಕೃಷ್ಣ ಕೃಷ್ಣನ ಅದ್ಭುತ ಮೂರ್ತಿ ಖಂಡಿತ ನಿಮ್ಮ ಮನಸ್ಸಿಗೆ ಆನಂದವನ್ನ ನೀಡುತ್ತೆ. ಹಾಗೇನೆ ಗೋಶಾಲೆ ಇದೆ, ಗುರುಪೀಠ ಇದೆ, ಆ ಗುಹೆಯ ಕೆತ್ತನೆ ವಿಶಾಲ ಸಭಾಂಗಣ ಕೂಡ ನಾವಿಲ್ಲಿ ಕಣ್ತುಂಬಿಕೊಳ್ಬಹುದು. ಇಲ್ಲಿಗೆ ಮೆಟ್ರೋ ವ್ಯವಸ್ಥೆ ಕೂಡ ಇದೆ. ತಪ್ಪದೆ ಕೃಷ್ಣನ ಭಕ್ತರು ಭೇಟಿ ಕೊಡ್ಲೇಬೇಕಾದಂತಹ ಸುಂದರವಾದಂತಹ ಜಾಗ.
ಇಲ್ಲಿ ಒಂದಷ್ಟು ವಿಶೇಷ ಸಂದರ್ಭಗಳಲ್ಲಿ ವಿಶೇಷವಾದಂತಹ ಪೂಜೆಗಳು ಕೂಡ ನಡೆಯುತ್ತೆ. ಉದಾಹರಣೆಗೆ ಕೃಷ್ಣ ಜನ್ಮಾಷ್ಟಮಿ ಅಥವಾ ವೈಕುಂಠ ಏಕಾದಶಿ, ಇಂತಹ ಸಂದರ್ಭದಲ್ಲಿ ವಿಶೇಷವಾದಂತಹ ಪೂಜೆ ಅಲಂಕಾರಗಳು ಇರುತ್ತೆ. ಆ ಸಂದರ್ಭದಲ್ಲಿ ಜನಸಂದಣಿ ಕೂಡ ಹೆಚ್ಚಾಗಿಯೇ ಇರುತ್ತೆ ಈ ಒಂದು ಕ್ಷೇತ್ರದಲ್ಲಿ. ಅದನ್ನ ಬಿಟ್ಟು ನೀವು ವೀಕ್ ಡೇಸ್ ಅಲ್ಲಿ ಏನಾದರೂ ಭೇಟಿ ಕೊಟ್ರೆ ಅಂತ ಕ್ರೌಡ್ ಏನಿರಲ್ಲ, ನೀವು ಆ ಒಂದು ಚೆನ್ನಾಗಿ ನೋಡ್ಕೊ ಬರ್ಬೋದು ಈಸಿಯಾಗಿ. ಇನ್ನು ಈ ಒಂದು ಗೋವರ್ಧನಗಿರಿ ಕ್ಷೇತ್ರವನ್ನ ಇನ್ನು ಈ ಗೋವರ್ಧನಗಿರಿ ಕ್ಷೇತ್ರದ ಉಸ್ತುವಾರಿಯನ್ನ ಯಾರು ನೋಡ್ಕೊಳ್ತಾ ಇದ್ದಾರೆ ಅಂದ್ರೆ ಅಷ್ಟ ಮಠಗಳಲ್ಲಿ ಒಂದಾದಂತಹ ಉಡುಪಿ ಮಠದ ಮಠಾಧೀಶರು ಈ ಒಂದು ಗೋವರ್ಧನಗಿರಿ ಕ್ಷೇತ್ರದ ಉಸ್ತುವಾರಿಯನ್ನ ಕೂಡ ನೋಡ್ಕೊಳ್ತಾ ಇದ್ದಾರೆ. ಆ ಅಲ್ಲಿ ನಾವು ಗೋಶಾಲೆ ಹಾಗೇನೆ ಆ ಕೃಷ್ಣನ ಬಾಲಲೀಲೆಗಳು, ಕಲ್ಲಿಂದ ಕೊರೆದು ಮಾಡಿರುವಂತಹ ಗುಹೆಯ ಸುಂದರ ಚಿತ್ರಣವನ್ನ, ಆ ಮತ್ತಷ್ಟು ವಿಶೇಷವಾದಂತಹ ಅನುಭವವನ್ನ ಕೂಡ ನಮ್ಗೆ ಕೊಡುವುದು ಖಂಡಿತ. ನೋಡಿದ್ರಲ್ಲ ಸ್ನೇಹಿತರೆ, ಆ ಇವತ್ತಿನ ದಿನ ನಾನು ಭೇಟಿ ಕೊಟ್ಟಂತಹ ವಿಶೇಷ ಸಂದರ್ಭದಲ್ಲಿ ಗೋವರ್ಧನಗಿರಿ ಕ್ಷೇತ್ರದ ಮಹತ್ವ, ಗೋವರ್ಧನಗಿರಿ ಕ್ಷೇತ್ರ ಅಂದ್ರೆ ಏನು, ಹಿಂದೂ ಧರ್ಮದಲ್ಲಿ ಗೋವರ್ಧನಗಿರಿ ಕ್ಷೇತ್ರಕ್ಕೆ ಯಾಕೆ ವಿಶೇಷವಾದಂತಹ ಮಹತ್ವ ಇದೆ, ಈ ಜಾಗಕ್ಕೆ ಅಥವಾ ಈ ಸ್ಥಳಕ್ಕೆ ಯಾಕೆ ಭೇಟಿಯನ್ನ ಕೊಡ್ತಾರೆ, ಎಲ್ಲವನ್ನು ಕೂಡ ವಿಶೇಷವಾಗಿ ತಿಳಿಸ್ಕೊಟ್ಟಿದ್ದೀನಿ ಈ ಒಂದು ಜಾಗಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ. ಆ ಗೋಶಾಲೆ ನೋಡ್ತಾ ಇದೀವಿ ನಾವೀಗ ವಿಡಿಯೋದಲ್ಲಿ. ಆ ಆ ಒಂದು ಗುಹೆಯ ಒಳಗಡೆನೆ, ಗೋವರ್ಧನಗಿರಿ ಕ್ಷೇತ್ರದ ಒಳಗಡೆನೆ ಇರ್ತಕ್ಕಂತಹ ಗೋಶಾಲೆ ಇದು. ನಮ್ಗೆ ಆ ಒಂದು ಗೋವರ್ಧನಗಿರಿ ಕ್ಷೇತ್ರಕ್ಕೆ ಹೋದಷ್ಟೇ ಆ ಅನುಭವವನ್ನು ಕೂಡ ನಾವಿಲ್ಲಿ ಪಡ್ಕೊಳ್ತೀವಿ. ಆ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂತಹವರು ಈ ಒಂದು ಜಾಗವನ್ನ ನೋಡಿಯೇ ನೋಡಿರ್ತಾರೆ. ಇನ್ನು ಬೆಂಗಳೂರಿನ ಹೊರಗಡೆ ಇರ್ತಕ್ಕಂತಹ ಆ ಪ್ರವಾಸ ಬರುವಂತಹವರು ಕೂಡ ಈ ಒಂದು ಆ ಜಾಗವನ್ನ ನೋಡ್ಕೊಂಡು ಬರಬಹುದು. ಆ ಅದ್ಭುತವಾದಂತಹ ಒಂದು ನೋಡ್ಲೇಬೇಕಾದಂತಹ ಅಥವಾ ಆ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಸಾಕಷ್ಟು ವಿಶೇಷವಾದಂತಹ ಜಾಗಗಳಲ್ಲಿ ಈ ಗೋವರ್ಧನಗಿರಿ ಕ್ಷೇತ್ರ ಕೂಡ ಒಂದು. ನೀವೇನಾದ್ರೂ ಬೆಂಗಳೂರಿನಲ್ಲಿರ್ತಕ್ಕಂತಹ ವಿಶೇಷವಾದಂತಹ ದೇವಾಲಯಗಳು ಅಥವಾ ಜಾಗಗಳನ್ನ ಭೇಟಿ ಕೊಡ್ಬೇಕು ಅಂತ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ನಿಮ್ಮ ಪ್ಲಾನ್ ಅಲ್ಲಿ, ನಿಮ್ಮ ಲಿಸ್ಟ್ ಅಲ್ಲಿ ಈ ಗೋವರ್ಧನಗಿರಿ ಕ್ಷೇತ್ರವನ್ನು ಕೂಡ ಇಟ್ಕೊಂಡು ನೋಡ್ಕೊಂಡ್ ಬನ್ನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.